ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. Nanu nanna kanasu.
Nanu nanna kanasu.
ಇವತ್ತು ನಾನು ನನ್ನ ಲೈಫಲ್ಲಿ ನಡೆದ ಮಿರಕಲ್ ಬಗ್ಗೆ ಹೇಳಬೇಕು ಅನ್ನಿಸ್ತಾ ಇದೆ. ಅದೇನೆಂದರೆ, ಅದಕ್ಕೂ ಮೊದಲು ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ನಿಮ್ಮ ಸಪೋರ್ಟ್ನು ನಮಗೆ ತುಂಬ ಮುಖ್ಯ. ಆ ಮಿರಕಲ್ ಏನಂತೀರಾ? ಅದೇ ನನ್ನ ಪ್ರೆಗ್ನೆನ್ಸಿ ಬಗ್ಗೆ. ಅದೇಗೆ ಮಿರಕಲ್ ಅಂತೀರಾ? ಅದೊಂಥರ ನನ್ನ ಲೈಫಲ್ಲಿ ಹಾಗೇ ಮಿರಕಲ್ಲೇ. ಎಲ್ಲರ ಲೈಫ್ನಲ್ಲೂ ಇರುತ್ತೆ, ಆದರೆ ನನ್ನ ಲೈಫ್ನಲ್ಲಿ ಒಂಥರ ಸ್ಪೆಷಲ್ ಡೇ. ಬನ್ನಿ, ಆ ಸ್ಪೆಷಲ್ ಡೇ ಏನು ಅಂತ ಶೇರ್ ಮಾಡ್ತೀನಿ ಈಗ. ಅದಕ್ಕೂ ಮುಂಚೆ ಒಂದು ಪ್ರಶ್ನೆ ನಿಮಗೆ, ಗೆಸ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದು ಏನಂದರೆ, ನನ್ನ ಮಗನಿಗೂ ಮಗಳಿಗೂ ಎಷ್ಟು age gap ಇರ್ಬೋದು ಅಂತ ಗೆಸ್ ಮಾಡಿ. ನಿಮಗೆ ಅದನ್ನು ತಿಳ್ಕೊಬೇಕು ಅಂತ ಅಂದರೆ ನನ್ನ ಫಸ್ಟ್ ಇಂಟ್ರೊಡಕ್ಷನ್ ವೀಡಿಯೋದಲ್ಲಿ ಸಿಗುತ್ತೆ, ನೋಡಿಬಿಟ್ಟು ಕಮೆಂಟ್ ಮಾಡಲಿ. ಕಮ್ ಇದಕ್ಕೂ ಮೊದಲು ನಾನು ಮೆಡಿಕಲ್ ಫೀಲ್ಡ್ನಲ್ಲಿ ವರ್ಕ್ ಮಾಡ್ತಾಯಿದ್ದೆ. ನನಗೆ ಇರೆಗ್ಯುಲರ್ ಪೀರಿಯಡ್ ಇರೋದ್ರಿಂದ ನನಗೆ ಪ್ರೆಗ್ನೆಂಟ್ ಆಗೋದು ಡೌಟ್ ಇತ್ತು. ಹಾಗೆ ಹಾಸ್ಪಿಟ್ಲಲ್ಲೂ ಚೆಕ್ ಮಾಡಿಸಿದ್ದು, ಅವರು ಟ್ರೀಟ್ಮೆಂಟ್ ತೊಗೊಂಡ್ರೆ ಆಗುತ್ತೆ ಅಂತ ಹೇಳಿದರು. ಆದರೆ ನಾವು ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಂಡಿರಲಿಲ್ಲ. ಆದರೆ ನನಗೆ ಹೆಣ್ಮಗು ಅಂದರೆ ತುಂಬ ಇಷ್ಟ ಇತ್ತು. ಮೊದಲೇ ಹೆಣ್ಮಗು ಬೇಕು ಅಂತ ಆಸೆ ಇತ್ತು, ಆದರೆ ಗಂಡು ಮಗು ಆಯಿತು. ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳಿಲ್ಲ. ನಮ್ಮ ವರ್ಕಲ್ಲಿ ನಾವು ಬ್ಯುಸಿ ಆಗಿದ್ದೋ. ಅವನು ನನ್ನ ಮಗನ ನೋಡಿಕೊಂಡು, ನಾವು ಮನೆ ಕೆಲಸ ಮತ್ತು ವರ್ಕು, ಹಾಗೆ ಅವನ ಎಜುಕೇಷನ್ ಅಂದ್ಕೊಂಡು ನಾವು ಅದ್ರ ಬಗ್ಗೆ ಎಲ್ಲ ಏನೂ ಥಿಂಕ್ ಮಾಡೋದೇ ಬಿಟ್ಬಿಟ್ಟಿದ್ದೋ. ಒಂದಿನ ನಮಗೆ ಸರ್ಪ್ರೈಸು, ಶಾಕು ಅಂದರೆ ಒಂಥರ ಎಲ್ಲ ಮೈ ಮಿಕ್ಸ್ ಮಿಕ್ಸ್ ಆ್ಯಂಡ್ ಮ್ಯಾಚ್ ಅಂತಾರಲ್ಲ, ಆ ಥರ ಆ ಟೈಮ್ ಬಂತು. ಅದೇನಂತಂದರೆ, ಒಂದಿನ ನನಗೆ ವರ್ಕ್ ಮಾಡೋ ಪ್ಲೇಸಲ್ಲಿ ಹೊಟ್ಟೆ ನೋವು ಬಂತು. ಸೊ ನಂಗೆ ಹೊಟ್ಟೆ ನೋವು ಬಂದಿದ್ದಕ್ಕೆ ನಾನು ಅಲ್ಲೇ tablet ತೊಗೊಂಡು ಹಾಗೇ ಇದ್ದೆ. ನೆಕ್ಸ್ಟ್ ಡೇಗೂ ನನಗೆ ಮತ್ತೆ ಹೊಟ್ಟೆ ನೋವು ಬಂತು. ಅದು ಮತ್ತೆ ನಾನು ವರ್ಕ್ ಮಾ ಹಾಗೆ ವರ್ಕ್ ಮಾಡ್ತಾಯಿದ್ದೆ. ಏನೋ ಒಂದು ಅಂದರೆ ಈಗ ಇರೆಗ್ಯುಲರ್ ಪೀರಿಯಡ್ಸ್ ಇರೋದ್ರಿಂದ ಅದರದ್ದೇ ಏನೋ ಪ್ರಾಬ್ಲಮ್ ಇರ್ಬೋದು, ಹೊಟ್ಟೆ ನೋವುತ್ತಿದೆ, ಅದಕ್ಕೆ ಆ ಥರ ಇರ್ಬೋದು ಅಂದ್ಕೊಂಡಿದ್ದೆ. ಮತ್ತು ಅದು ಹೋಗ್ತಾ ಹೋಗ್ತಾ ಈವ್ನಿಂಗ್ ಆಗೋಷ್ಟರಲ್ಲಿ ಜಾಸ್ತಿ ಆಯಿತು. ಜಾಸ್ತಿ ಆಗಿರೋದ್ರಿಂದ ನಾನು ಪರ್ಮಿಷನ್ ತೊಗೊಂಡು ಹಾಸ್ಪಿಟಲ್ಗೆ ಹೋಗೋಣ ಅಂತ ನನ್ನ ಫ್ರೆಂಡ್ಗೆ ಫೋನ್ ಮಾಡಿ, ಅವಳಿಗೆ ಅಲ್ಲೇ ಅವಳು ಅಂದರೆ ಅವಳು ಮನೆ ಹತ್ರನೇ Hospital ಇರೋದು. ಸೊ ಅವಳಿಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡಿರು, ನಾನು ಬರ್ತಾಯಿದ್ದೀನಿ ಅಂತ ಫೋನ್ ಮಾಡಿ ಹೇಳಿದೆ. ಅವಳು ತೊಗೊಂಡಿದ್ಲು. ನಾನು ಹೊರಟೆ ಇಲ್ಲಿಂದ. ಹೊರಟ ಮೇಲೆ ನಾನು ಅಲ್ಲಿ Hospital ಹತ್ರ ಹೋದೆ.
ಹೋಗಿ ನಾನು doctor ಗೆ ಹೇಳಿದೆ. doctor ಅದಕ್ಕೆ ನಾನು doctor ಹತ್ರ ಹೇಳಿದೆ, ಡಾಕ್ಟ್ರೇ ನನಗೆ ಟೂ ಡೇಸಿಂದ ಹೊಟ್ಟೆ ನೋವ್ತಿದೆ, ಅದಕ್ಕೆ ಬಂದೆ ಅಂತ. ಅದಕ್ಕೆ ಅವರು ನೀವು ಏನಾರು ಔಟ್ಸೈಡ್ ಫುಡ್ ಏನಾರು ತೊಗೊಂಡಿದ್ರಾ ಅಂತ ಕೇಳಿದ್ರು. ಇಲ್ಲ doctor, ನನಗೆ ಇರೆಗ್ಯುಲರ್ ಪೀರಿಯಡ್ರಿಂದ ಸೊ ನನ್ನ ತ್ರೀ ಆ್ಯಂಡ್ ಹಾಫ್ ಮಂತ್ಸ್ ಆಗಿದೆ, ಇನ್ನೂ ಏನು ಪೀರಿಯಡ್ಸ್ ಆಗಿಲ್ಲ, ಆ ಪ ಇದಕ್ಕೆ ಆಗಿರ್ಬೋದು ಅಂತ. ಅದಕ್ಕೆ ಅವರು ನೀವೇನೋ ಪ್ರೆಗ್ನೆಂಟ್ ಆಗಿರ್ಬೋದಾ ಅಂತ ಕೇಳಿದ್ರು. ಹಾಂ ಇಲ್ಲ doctor, ಆ ಥರ ಏನಾಗಿಲ್ಲ ಅಂತ ಅಂದೆ. ಅದಕ್ಕೆ ಅವ್ರು ನೀವು ಹೇಗೆ ಹೇಳ್ತೀರಾ ಅಂತ ಕೇಳಿದ್ರು. ನಾನು ಹೇಗೆ ಹೇಳ್ತೀನಿ ಅಂತಂದರೆ, ನಾನು ಮೆಡಿಕಲ್ ಫೀಲ್ಡಲ್ಲಿ ವರ್ಕ್ ಮಾಡೋ ಕಾರಣದಿಂದ ನಾನು ಅಲ್ಲೇ ಕಿಟ್ ತೊಗೊಂಡೋಗಿ ಟೂ ಟೈಮ್ಸ್ ಚೆಕ್ ಮಾಡಿದ್ದೆ. ಸೊ ಅದರಲ್ಲಿ ನೆಗೆಟಿವ್ ಬಂದಿತ್ತು. ಆ ಕಾರಣದಿಂದ ನಾನು ಹೇಳಿದ್ದೆ ಆ ಥರ. ಅದಕ್ಕೆ doctor ಅವರು ಸರಿ ಹಾಗಾದರೆ ಯಾವುದಕ್ಕೂ ಒಂದು ಯೂರಿನ್ ಟೆಸ್ಟ್ ಮಾಡಿಸೋಣ, ಟೆಸ್ಟ್ ಮಾಡಿಸ್ಕೊಬನ್ನಿ ಅಂತ ಹೇಳಿದರು. ನಾವು ಹೋಗಿ ಯೂರಿನ್ ಟೆಸ್ಟ್ ಮಾಡಿಸ್ಕೊಂಡು ಬಂದು ಆ ಯೂರಿನ್ ಟೆಸ್ಟಲ್ಲಿ ಅವ್ರು ಹೇಳಿದ್ದು ನಿಮಗೆ ಯೂರಿನ್ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿದರು. ಯೂರಿನ್ ಇನ್ಫೆಕ್ಷನ್ ಅಂದರೆ ಅವರು ಡೌಟ್ ಇತ್ತು ಅನಿಸುತ್ತೆ, ಅದಕ್ಕೆ ಅವರು ಯೂರಿನ್ ಇನ್ಫೆಕ್ಷನ್ ಜೊತೆಗೆ ನಿಮಗೊಂದು ಸ್ಕ್ಯಾನ್ ಬರ್ಕೊಡ್ತೀವಿ, ಅದನ್ನು ಹೋಗಿ ಮಾಡಿಸ್ಕೊಬನ್ನಿ ಅಂತ ಹೇಳಿದರು. ಸೊ ಈಗ ನಾನು ನನ್ನ ಫ್ರೆಂಡು scanning ಹತ್ರ ಹೋಗಿ ಸ್ಕ್ಯಾನ್ ಮಾಡಿಸ್ಕೊಬರೋಣ ಅಂತ ಹೋದೋ ಹೋದು ಬಟ್ ಅಲ್ಲಿ ಏನಾಯಿತು ಅಂದರೆ ಸ್ವಲ್ಪ ವೆಯ್ಟ್ ಮಾಡಬೇಕಾಗಿತ್ತು, ಸ್ವಲ್ಪ ಜನ ಇದ್ದರು. ನನ್ನ ಫ್ರೆಂಡು ಆ ಟೈಮಲ್ಲಿ ಅವಳು ನನಗೆ ತುಂಬ ಸಪೋರ್ಟ್ ಮಾಡಿದ್ಲು. ಅವಳಿಗೆ ಯಾವ ಥರ thanks ಹೇಳಬೇಕು ಅಂತ ಗೊತ್ತಿಲ್ಲ, ಅವಳ ಋಣನೂ ಕೂಡ ತೀರ್ಸೋಕ್ಕಾಗಲ್ಲ. ಈ ವಿಡಿಯೋ ಮೂಲಕ ಒಂದು thanks ಹೇಳ್ಬೋದು, ಬಟ್ ಅದೊಂದು ಚಿಕ್ಕದು. ಆದರೂ thank you so much Khushu, ಆ ಟೈಮಲ್ಲಿ ನೀನಿಲ್ಲ ಅಂದಿದ್ದರೆ ನಾನು ಆ ಟೈಮಲ್ಲಿ ಅಂದರೆ ನೈಟು ಅಷ್ಟೊತ್ತಲ್ಲಿ ನನ್ನ ಜೊತೆ ನೀನಿದ್ದಲ್ಲ, thank you so much. ಆದರೂ ನನಗೀಗ ಆ ಟೈಮಲ್ಲಿ ನಮ್ಮ ಹಸ್ಬೆಂಡ್ ಬರಬೇಕಿತ್ತು, ಬಟ್ ಅವರು ವರ್ಕಲ್ಲಿ ಇದ್ದರಿಂದ ನಾನು ಅವ್ರಿಗೇನು ಇನ್ಫಾರ್ಮ್ ಮಾಡಿರಲಿಲ್ಲ. ಸೊ ಅದಕ್ಕೆ ಅವ್ರು ಬಂದಿರಲಿಲ್ಲ. ಅಲ್ಲಿಂದ ನಾವು ಸ್ಕ್ಯಾನ್ ಮುಗಿಸ್ಕೊಂಡು ಮತ್ತೆ ಆ doctor ಹತ್ರ ಬಂದು doctor ಹೇಳಿದರು, ಆ ರಿಪೋರ್ಟ್ ನೋಡಿಬಿಟ್ಟು ನೀವು ಕನ್ಸೀವ್ ಆಗಿದ್ದೀರಾ, ತ್ರೀ ಆ್ಯಂಡ್ ಹಾಫ್ ಮಂತ್ಸ್ ಆಗಿದೆ, ಹಾರ್ಟ್ ಬೀಟ್ ಎಲ್ಲ ಆರೋಗ್ಯವಾಗಿ ಚೆನ್ನಾಗಿದೆ, ಪಾಪುದು ಹಾರ್ಟ್ ಬೀಟ್ ಕೂಡ ಎಲ್ಲ ಚೆನ್ನಾಗಿದೆ ಅಂತ ಅಂದರು. ಅದಕ್ಕೆ ನಾನು ನನಗೆ ಫುಲ್ಲು ಆವಾಗ ಶಾಕು, ಮೈಂಡೆಲ್ಲ ಬ್ಲಾಕ್ ಆಗಿಬಿಟ್ಟಿತ್ತು ನನಗೆ. ಯಾವ ಥರ ರಿಯಾಕ್ಟ್ ಮಾಡಬೇಕು, ಖುಷಿ ಪಡಬೇಕಾ ಅಂದರೆ ನನಗೆ ಫುಲ್ಲು ಟೆನ್ಷನ್ನು. ಆ ಟೈಮಲ್ಲಿ ನನಗೆ ಬೇಡ ಅನ್ನೋ ಥರನೇ ಫೀಲ್ ಇತ್ತು. ಆಗ doctor ಹೇಳಿದ್ರು, ನೀವು ಮನೆಗೆ ಹೋಗಿ ಮಾರ್ನಿಂಗು ನಿಮ್ಮ ಹಸ್ಬೆಂಡ್ ಜೊತೆ ಬನ್ನಿ, ನೈಟಲ್ಲಿ ಹೋಗಿ ಒಂದು ಸಲ ಅವ್ರಿಗೆ ಹೇಳಿ ಅಂತ ಹೇಳಿದರು. ಆದರೆ ನಾನು ಅವ್ರಿಗೆ ನೈಟಲ್ಲಿ ನಾನು ಅವ್ರಿಗೆ ಹೇಳಲಿಲ್ಲ, ಏಕೆಂದರೆ ನನಗೆ ಟೆನ್ಷನ್ ಆಗಿ ನಾನು ನಿ ನೈಟೆಲ್ಲ ನಿದ್ದೆ ಮಾಡಿರಲಿಲ್ಲ. ಸೊ ಅವ್ರಿಗೋಗಿ ಹೇಳಿದ್ರು ಮತ್ತೆ ಅವರು ನಿದ್ದೆ ಮಾಡಲ್ಲ ಅಂದ್ಬಿಟ್ಟು ನೈಟ್ ನಾನು ಅವ್ರಿಗೆ ಶೇರ್ ಮಾಡಲಿಲ್ಲ. ಹಾಗೆ ನಂಗೆ ನಿದ್ದೆನೂ ಕೂಡ ಬಂದಿರಲಿಲ್ಲ ನನಗೆ. ಮಾರ್ನಿಂಗ್ ಎದ್ದು ನನ್ನ ಮಗ ಹಂಗೆ ಸ್ಕೂಲ್ಗೆ ಕಳಿಸ್ಬಿಟ್ಟು ಅವ್ನಿಗೆ ಸ್ಕೂಲ್ಗೆ ಹೋದ್ಮೇಲೆ ನಾನು ಅವ್ರಿಗೆ ಹೇಳಿದೆ. ಅವ್ರು ಅದಕ್ಕೆ ಏನು ಅವರೇನು ಬೇರೆ ಥರ ಏನು ರಿಯಾಕ್ಟ್ ಮಾಡಲಿಲ್ಲ, ಓಕೆ ಏನಾಗುತ್ತೆ ಬಿಡು, ನೋಡ್ಕೊಂಡ್ರಾಯಿತು ಅಂತ ಅಂದರು. ಆದರೆ ನನಗೆ ಸ್ವಲ್ಪ ಈ ಏಜಲ್ಲಿ ಬೇಕಾ, ನನ್ನ ಮಗನಿಗೂ ಅವ್ರಿಗೆ age gap ಇರುತ್ತೆ, ಸೊ ಅದಕ್ಕೆ ಬೇಕಾ ಅಂತ ಫೀಲ್. ಅಂದರೆ ಬೇರೆ ಥರ ಏನು ಥಿಂಕ್ ಇರಲಿಲ್ಲ, ಅವ್ರ age gap ಇರೋದ್ರಿಂದ ಮಾತ್ರ ಜನ ಏನು ಅನ್ಕೋತಾರೆ ಅನ್ನೋ ಥರ ಫೀಲು. age gap ಇರೋದ್ರಿಂದ ಅದಕ್ಕೆ ನಾನು ಹೇಳಿದ್ಕೆ ಅವರು ಅಮ್ಮಂಗೆ ಮತ್ತು ಫ್ಯಾಮಿಲಿಗೆ ಒಂದು ಸಲ ಹೇಳಿ ನೋಡೋಣ, ಅವರೆಲ್ಲ ಏನು ಸಜೆಷನ್ ಕೊಡ್ತಾರೆ ಅಂತ. ನಮ್ಮ ನಮ್ಮ ಯಜಮಾನ್ರಿಗೆ ಓಕೆ ಇತ್ತು, ಅವ್ರೇನು ಬೇಡ ಅಂತೇನು ಹೇಳಿರಲಿಲ್ಲ. ಆದರೆ ನನಗೆ ಆ ಥರ ಫೀಲ್ ಇತ್ತು ಅಷ್ಟೇ. ಅದಾದಮೇಲೆ ಅಮ್ಮಂಗೆ ಫೋನ್ ಮಾಡಿದೆ, ಅವರು ಅವ್ರ ಅಮ್ಮಂಗೆ ಫೋನ್ ಮಾಡಿದರು. ಅಂದರೆ ಅವರು ನಮ್ಮ ಚಿಕ್ಕಮ್ಮಂಗೆ ಫೋನ್ ಮಾಡಿದರು. ಅವರು ಹುಟ್ಟಿ ಬೆಳೆದಿದ್ದೆಲ್ಲ ಅಲ್ಲೇ, ಅಂದರೆ ಬೆಳೆಸಿದವರೇ. ಸೊ ಅದರಿಂದ ಅವ್ರಿಗೆ ಫೋನ್ ಮಾಡಿ ನಾನು ಅಮ್ಮಂಗೆ ಹೇಳಿದೆ, ಅಮ್ಮ ನನಗೆ ಈ ಥರ ಆಗಿದೆ ತ್ರೀ ಆ್ಯಂಡ್ ಹಾಫ್ ಮಂತ್ಸು ಅಂತ. ಅವ್ರು ಫುಲ್ಲು ಖುಷಿ, ನನಗೆ ಅಳು ಬರ್ತಿತ್ತು. ಸೊ ಅವರು ಅದಕ್ಕೆ ಅಂದರು, ನಾನು ಬೇಡ ಅಂತ ಹೇಳ್ತಾ ಇದ್ದಿದ್ದಕ್ಕೆ ಅವರು ಒಂದೇ ಮಾತು ಹೇಳಿದ್ದು, ಅದೇನಂತ ಅಂದರೆ, ನೀನು ಬೇಡ ಅಂತ ಏನಾದ್ರು ಡಿಸೈಡ್ ಮಾಡಿದ್ರೆ ನೀನು ನಮ್ಮ ಮನೆಗೆ ಬರಬೇಡ, ನಾನು ನಿಮ್ಮ ಮನೆಗೆ ಬರೋಲ್ಲ, ನಮ್ಮ ಮನೆಗೆ ಕಾಲೇ ಇಡಬೇಡ ನೀನು ಅಂತ ಅಂದರು. ನಾನು ಏನು ಮಾಡಬೇಕು ಅಂದರೆ ಫುಲ್ಲು ನನ್ನ ಮೈಂಡಲ್ಲಿ ಫುಲ್ಲು ಅದೇ ಒಂದೇ ಥಿಂಕೆ ಇದ್ದಿದ್ದು, age gap age gap age gap. ಆಮೇಲೆ ಲಾಸ್ಟಿಗೆ ಡಿಸೈಡ್ ಮಾಡಿ ಮತ್ತೆ Hospital ಗೆ ಹೋದೆವು. ಅಲ್ಲಿ doctor ನಮಗೆ ಕೊಟ್ಟಿದ್ದ ಕೌನ್ಸಿಲಿಂಗ್ ಇದೆಯಲ್ಲ, ಅದು ತುಂಬ ಚೆನ್ನಾಗಿತ್ತು. ಈ ಆಡು ಆಡ್ಕೊಳ್ಳೋರು ಇರೋದ್ರ ಮಧ್ಯೆ ಒಬ್ಬರು ಆ ಥರ ಪಾಸಿಟಿವ್ ಆಗಿ ಮಾತಾಡ್ತಾರಲ್ಲ, ಅದು ತುಂಬ ನಮಗೆ ಮೈನಸ್ ಇರೋದು ಕೂಡ ಪ್ಲಸ್ ಆಗುತ್ತೆ ಅನ್ನೋ ಥರ ಹೇಳ್ತಾರಲ್ಲ, ಆ ಥರ ನನಗಂತೂ ಪಾಸಿಟಿವ್ ಎನರ್ಜಿನೇ ಕೊಟ್ಟಿದ್ದು ಅವ್ರ ಮಾತಿಂದ. ಅಲ್ಲಿಗೆ ಹೋದ್ಮೇಲೆ ನಮ್ಮನ್ನ ಕೇಳಿದ್ರು, ಏನು ನಿಮಗೆ ಬೇಕಾ ಬೇಡವಾ? ಅದಕ್ಕೆ ನಾನು ಫಸ್ಟ್ ನಾನು ಹೇಳಿದ್ದು, ನನಗೆ ಯಾ ಎಲ್ಲ ಅಂದರೆ ಎರಡೂ ಮಿಕ್ಸ್ ಇದೆ, ಯಾವ ಥರ ನನಗೆ ಬೇಕು ಅಂತಲೂ ತೊಗೊಳಕ್ಕಾಗ್ತಿಲ್ಲ, ಬೇಡ ಅಂತಲೂ ಬಿಡೋಕ್ಕಾಗ್ತಿಲ್ಲ ಅಂತ ಅಂದಿದ್ದಕ್ಕೆ ಅವರು ಅವ್ರಿಗೂ ಅಂದರೆ ಎಕ್ಸಾಂಪಲ್ ಕೊಟ್ಟರು. ಈಗ ಆ್ಯಕ್ಟರ್ಸು ಮತ್ತು ಅವರು ಕೂಡ doctor ಅವರು ಮಕ್ಳಿಗೂ ಕೂಡ age gap ಇದೆ, ಅಂದರೆ ಈಗ ನನಗಿಂತನೂ ಅವ್ರ ಮಕ್ಳಿಗೆ ಇನ್ನೂ ಜಾಸ್ತಿ age gap ಇದೆ. ಸೊ ಅವರು ಹೇಳಿದ್ರು, ಎಕ್ಸಾಂಪಲ್ ಅಂದರೆ ನನಗೆ ಅಪ್ಪು ಮತ್ತು ಶಿವರಾಜ್ ಕುಮಾರ್ ಬಗ್ಗೆ ಹೇಳಿದ್ರು, ಮತ್ತು ರಶ್ಮಿಕಾ ಮಂದಣ್ಣ ಅವ್ರ ಸಿಸ್ಟರ್ ಬಗ್ಗೆ ಹೇಳಿದ್ರು, ಇನ್ನೊಬ್ಬರು ಬಗ್ಗೆ ಹೇಳಿದ್ರು. ಬಟ್ ಅವ್ರು ನಂಗೆ ಯಾರು ಹೀರೋ ಈಗ ಹೇಳೋಕ್ಕೆ ಗೊತ್ತಾಗ್ತಿಲ್ಲ ಯಾರು ಅಂತ. ಸೊ ಅವರೆಲ್ಲ ಕೊಟ್ಟಿದ್ದ ಕೌನ್ಸಿಲಿಂಗಿಂದ ನನಗೆ ಅಲ್ಲಿಂದ ಓಕೆ ಪರವಾಗಿಲ್ಲ ಅಂತ ಅನ್ನಿಸ್ತು. ಆದರೂ ನನಗೊಂದು ಸ್ವಲ್ಪ ಇನ್ನೂ ನನಗೆ ಬೇಕು ಬೇಡ ಅನ್ನೋ ಇದರಲ್ಲೇ ಇದ್ದೆ. ಅದಾದಮೇಲೆ ಮತ್ತೆ ಮನೆಗೆ ಬಂದು ನಾನು ವರ್ಕಿಗೆ ಒನ್ ವೀಕ್ ಲೀವ್ ತಗೊಂಡೆ. ಲೀವ್ ತಗೊಂಡಾದಮೇಲೆ ಅದ್ರ ಬಗ್ಗೆನೇ ಫುಲ್ ಮೈಂಡು, ನನ್ನ ಮಗ ಏನು ಅನ್ಕೋತಾನೆ ಅಂದರೆ ನನಗೆಲ್ಲ ಫುಲ್ಲು ಹೊರಗಡೆ ಜನ ಏನಂತಾರೆ ಅನ್ನೋದೇ ಫುಲ್ಲು ಟೆನ್ಷನ್ ಆಗಿತ್ತು. ಅದ್ರ ಬಗ್ಗೆನೇ ಥಿಂಕ್ ಮಾಡಿ ಮಾಡಿ ನಾನು ನಾನು ಒಂಥರ ಡಿಪ್ರೆಷನ್ ಮೂಡ್ ಆ ಥರ ಹೋಗ್ಬಿಟ್ಟಿದ್ದೆ.
ಅದೆಲ್ಲ ಆದಮೇಲೆ ಏನಾಗ್ತು ಅಂತಂದರೆ scanning ಕೊಟ್ಟಿದ್ದರು. scanning ಗೆ ಅಂತ ಹೋದ್ದು. ಅಲ್ಲಿಂದ ನನಗೆ ಸ್ವಲ್ಪ ಫೀಲಿಂಗ್ ಜಾಸ್ತಿ, ಮಗು ಮೇಲೆ ಅಟ್ಯಾಚ್ಮೆಂಟ್ ಅಲ್ಲಿಂದ ಸ್ಟಾರ್ಟ್ ಆಯಿತು. ಮತ್ತು ನನಗೆ ಏನು ಆ scanning ರಿಪೋರ್ಟಲ್ಲಿ ಮತ್ತೆ ಪ್ರಾಬ್ಲಮ್ಸ್ ಎಲ್ಲ ಸ್ಟಾರ್ಟ್ ಆಗ್ತಿತ್ತು. ಆದರೂ ನನಗೊಂದು ಡೌಟ್ ಇತ್ತು. ಏನು ಡೌಟು ಅಂದರೆ, ನಾನು ಟೆಸ್ಟ್ ಮಾಡಿದ್ರೂ ಅದರಲ್ಲಿ ಯಾಕೆ ನನಗೆ ಪಾಸಿಟಿವ್ ತೋರಿಸ್ಲಿಲ್ಲ ಅಂತ ಅದನ್ನು ಕೇಳಬೇಕು ಅಂತ ಮತ್ತೆ ನನಗೆ blood test ಕೊಟ್ಟಿದ್ದರು. ಸೊ ಆ ಟೈಮಲ್ಲಿ ಕೇಳೋಣ ಅಂದ್ಬಿಟ್ಟು blood test ಮಾಡಿಸ್ಕೊಂಡು, blood test ಯಾವುದು ಅಂದರೆ ತ್ರೀ ಮಾರ್ಕರ್ blood test. ಅಂದರೆ ನಮ್ಮದು ಈಗ ಕಸಿನ್ ಅಂದರೆ ನಂಗೆ ಸೋದರ ಮಾವನ ಮಗ ಆಗಿರೋದ್ರಿಂದ ನನಗೆ ಆ scanning ಬರ್ಕೊಟ್ಟಿದ್ರು. ಮಗುಗೆ ಏನಾದ್ರು ಅಂಗವಿಕಲ ಆ ಥರ ಏನಾರು ಬರುತ್ತೆ ಅನ್ನೋದ್ರಿಂದ ಆ scanning ಬರ್ಕೊಟ್ಟಿದ್ರು. ಸೊ ಆ scanning ಮಾಡಿಸ್ಕೊಂಡು ಬಂದು ಕೇಳೋಣ ಅಂತ ಅಲ್ಲಿಗೆ ಬಂದು, ಸೊ ನನ್ನ ಮಗಳೀಗ ಅಳ್ತಾ ಇದ್ದಾಳೆ. ಸೊ ನೆಕ್ಸ್ಟ್ ಪಾರ್ಟಲ್ಲಿ ನಾನು ನಿಮಗೆ ಹೇಳ್ತೀನಿ. ಈಗ ಇಷ್ಟೇ ಮಾಡೋಕ್ಕಾಗೋದು ವೀಡಿಯೋ. ಪ್ಲೀಸ್ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ನೆಕ್ಸ್ಟ್ ವೀಡಿಯೋನು ನೋಡೋದನ್ನ ಮರಿಬೇಡಿ. ಈ ವಿಡಿಯೋಗೂ ಪ್ಲೀಸ್ ಸಪೋರ್ಟ್ ಮಾಡಿ. ಈ ಥರ ಯಾರಿಗಾರ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ, ಅಂದರೆ age gap ಜಾಸ್ತಿ ಇರೋದು ಅವರು ನೋಡ್ಬೋದು. ನಮ್ಮ ಥರ ಪಾಸಿಟಿವಾಗಿ ಥಿಂಕ್ ಮಾಡಿ ಏನೂ ಪ್ರಾಬ್ಲಮ್ ಮಾಡ್ಕೊಳ್ದೆ ಮಗುನ ನಾವು ಸಾಕಿ ಬೆಳೆಸ್ಬೋದು ಅಂತ ನನ್ನದೊಂದು ಇದೊಂದು ಪುಟ್ಟ ವೀಡಿಯೋ. ನೆಕ್ಸ್ಟ್ ಪಾರ್ಟಲ್ಲಿ ನಾನು ನಿಮಗೆ ಇನ್ನೂ ಮುಂದೆ ಏನಾಯಿತು ಅಂತ. ಓಕೆ, thank you. Miss ಮಾಡದೆ ನೋಡಿ ವೀಡಿಯೋ ಫುಲ್ನ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. Thank you, bye, take care.